ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ದೊಡ್ಡದು ಕ್ಯಾಬೇಜನ್ನು ತೊಗೊಂಡಿದ್ದೇನೆ ರೀ. ಒಂದು 3 ಮೊಟ್ಟೆಯನ್ನು ತೊಗೊಂಡಿದ್ದೇನೆ ರೀ. ಇವತ್ತು ನೋಡಿರಿ, ಈ ಮೊಟ್ಟೆ ಮತ್ತು ಕ್ಯಾಬೇಜ್ ಪಲ್ಯ ತುಂಬ ಟೇಸ್ಟಾಗಿರುತ್ತೆ ರೀ. ನಮಗೆ ಇದು ರೊಟ್ಟಿ ಚಪಾತಿಗೆ ಅನ್ನಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ ರೀ ಇದು. ಮತ್ತು ಇದ್ರೊಳಗೆ ನೋಡಿರಿ, ಕ್ಯಾಬೇಜ್ ಒಳಗೆ ವಿಟಮಿನ್ ಸಿ ಜಾಸ್ತಿ ಪ್ರಮಾಣ ಇರುತ್ತೆ. ಒಳ್ಳೆ ಆರೋಗ್ಯಕರವಾದಂಥ ಒಂದು ಮೊಟ್ಟೆ ಕ್ಯಾಬೇಜ್ ಪಲ್ಯವನ್ನು ಮಾಡೋಣ ರೀ. ಕ್ಯಾಬೇಜ್ನು ಅಂತಾರೆ, ಎಲೆಕೋಸು ಅಂತಾರೆ, ಯಾವುದೋ ಒಂದು ಪಲ್ಯವನ್ನು ಮಾಡೋಣ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಇವಾಗ ನಾ ಇಲ್ಲಿ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ ಒಂದೆರಡು ಸ್ಪೂನು ಆಯಿಲ್ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ನೋಡಿರಿ ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕೊಂಡ್ಬಿಟ್ಟು ಸ್ವಲ್ಪನೇ ಆಯಿಲು ಸ್ವಲ್ಪ ಚೆನ್ನಾಗಿ ಹಾಕ್ಬೇಕ್ರಿ. ಅಂದರೆ ಸ್ವಲ್ಪ ಇದು ನಾವು ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ಇವಾಗ ನೋಡಿರಿ, ಇದಕ್ಕೇ ನಾನು ಒಂದು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಕಟ್ ಮಾಡಿದ್ದೀನಿ ರೀ. ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ ರೀ. ಇವಾಗ ನೋಡಿರಿ, ಸ್ವಲ್ಪನೇ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪನೇ ಇದನ್ನು ಹಾಫ್ ಫ್ರೈ ಮಾಡ್ಕೋಬೇಕ್ರಿ ಈರುಳ್ಳಿ. ಇವಾಗ ನಮ್ಮದು ಈರುಳ್ಳಿ ನೋಡಿರಿ ಹಾಫ್ ಫ್ರೈ ಆಗಿದೆ. 1 ಟೇಬಲ್ ಸ್ಪೂನು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ನೋಡಿರಿ ನಾವಿದನ್ನು ಬಾಡಿಸ್ಕೊಳ್ಳೋಣ್ರಿ. ನೀವೆಲ್ಲರೂ ಸಪೋರ್ಟ್ ಮಾಡೋದಕ್ಕೆ ಧನ್ಯವಾದಗಳು ರೀ. ಯಾಕಂದರೆ 1000 ಮೇಲಾಗಿದ್ದಾರೆ ಸಬ್ಸ್ಕ್ರೈಬರು. ಮುಂದೆನೂ ಹೀಗೆ ಸಪೋರ್ಟ್ ಮಾಡಿ. ಇನ್ನು ನಂದು ಮಾನಿಟೈಸೇಷನ್ ಆಗಬೇಕಾದ್ರೆ ಇನ್ನೂ ಒಂದು 60 ಅವರ್ಸ್ಗಳು ಬೇಕಾಗಿದೆ. ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದಾರೂ ಪ್ಲೀಸ್ ನಮ್ಮ ವೀಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಇದು ನಮಗೆ ಈಗ ಚೆನ್ನಾಗಿ ಒಳ್ಳೆ ಪರಿಮಳ ಬರ್ತಾ ಇದೆ ರೀ ಇದ್ರದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು. ಇವಾಗ ನೋಡಿರಿ, ನಾವು ಹೆಚ್ಚಿಟ್ಟುಕೊಂಡಿರುವಂತಹ ಎಲೆಕೋಸು ಅಂದರೆ ಕ್ಯಾಬೇಜನ್ನು ಹಾಕೊಳ್ಳೋಣ. ಇವಾಗ ನಾವು ಎಲ್ಲವನ್ನು ಇದರೊಳಗೆ ಹಾಕ್ಕೊಂಡಿದ್ದೇನೆ ರೀ. ಇವಾಗ ನೋಡಿರಿ, ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ್ರಿ. ಸ್ವಲ್ಪ ಇದನ್ನು ಇದೇ ಥರನೇ ನಾವು ಬಾಡಿಸ್ಕೋಬೇಕ್ರಿ. ಇದರೊಳಗೆ ಸ್ವಲ್ಪ ಆಯಿಲಲ್ಲೇ ಇದು ಸ್ವಲ್ಪ ನಾವು ಸ್ವಲ್ಪ ಹಾಗೇನೆ ಬಾಡಿಸ್ಕೋಬೇಕಾಗತ್ತೆ ರೀ. ಇವಾಗ ನೋಡಿರಿ, ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಸ್ವಲ್ಪನೇ ಅರಿಶಿಣನ ಹಾಕ್ತಾಯಿದ್ದೀನಿ ರೀ. ಇದು ಎಲೆಕೋಸು ಕ್ಯಾಬೇಜ್ ನೋಡಿರಿ, ತಾನೇ ನೀರು ಬಿಟ್ಕೊಳ್ಳತ್ರಿ. ಇದು ನೀರೇನು ಹಾಕೋದಿಲ್ಲ. ಸ್ವಲ್ಪ ನಿಮ್ಮದು ಎಲೆಕೋಸಿಂದು ಅಂದರೆ ಸ್ವಲ್ಪ ಫ್ರೆಶ್ ಇರಲಿಲ್ಲ ಅಂದರೆ ಸ್ವಲ್ಪ ಟೈಮ್ ತೊಗೊಳತ್ರಿ. ಹಾಗಾಗಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ನೋಡಿರಿ, ನಮ್ಮದು ನೀರು ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಉಪ್ಪು ಅರಿಶಿನ ಹಾಕಿ ನೋಡಿರಿ, ಅದು ಚೆನ್ನಾಗಿ ಬೇಯುತ್ತೆ ಮತ್ತು ನೀರನ್ನು ಬಿಟ್ಕೊಳ್ಳುತ್ತೆ. ಇವಾಗ ನೋಡಿರಿ, ನಾವು 2ರಿಂದ 3 ನಿಮಿಷಗಳ ಕಾಲ ಇದನ್ನು ನೀರು ಹಾಕ್ಲಾರ್ದೇ ನಾವು ಬಾಡಿಸ್ಕೊಂಡಿದ್ದೇವೆ ರೀ. ಅಂದರೆ ಸ್ವಲ್ಪನೇ ತಳ ಹಿಡಿತಾ ಇದೆ, ಹಾಗಾಗಿ ಇದು ಸ್ವಲ್ಪ ಸ್ವಲ್ಪನೇ ನೀರು ಬಿಡ್ತಾ ಇದೆ. ಒಂದೆರಡು ಹಸಿಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ ರೀ, ಟೇಸ್ಟು ಚೆನ್ನಾಗಿ ಬರುತ್ತಂತ ಹೇಳಿ. ಇದಕ್ಕೆ ನೋಡಿರಿ, ಒಂದು ಸ್ವಲ್ಪನೇ ನಾನು ನೀರನ್ನು ಹಾಕೋತಾ ಇದ್ದೇನೆ. ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೇನೆ. ಯಾಕಂದರೆ ಈಗ ನಾವು ಸ್ವಲ್ಪ ಮಸಾಲ ಪುಡಿಯನ್ನು ಹಾಕೋದಿದೆ ರೀ. ಇವಾಗ ನೋಡಿರಿ, ನಮ್ಮದು ಸ್ವಲ್ಪನೇ ನಾನು ಚಿಕನ್ ಮಸಾಲವನ್ನು ಹಾಕಿದ್ದೇನೆ ರೀ. ಇವಾಗ ನೋಡಿರಿ, ಇದಕ್ಕೇ ನಾನು ಒಂದು ಸ್ವಲ್ಪನೇ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ತುಂಬ ಮಸಾಲ ಏನು ಹಾಕಿಲ್ಲ ರೀ. ಹಾಕೋರಿದ್ರೆ ಧನಿಯಾ ಪುಡಿನ ಹಾಕ್ಕೋಬೋದು, ಗರಂ ಮಸಾಲ ಹಾಕ್ಬೋದು. ನಾನು ಸಿಂಪಲ್ಲಾಗಿ ಅಂಥೇಳಿ ಸ್ವಲ್ಪನೇ ಚಿಕನ್ ಮಸಾಲ ಮತ್ತು ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೇನೆ ರೀ. ಇದನ್ನು ಹಾಕಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕ್ರಿ. ಸ್ವಲ್ಪ ನಮ್ಮದು ಖಾರ, ಉಪ್ಪು ಮತ್ತು ಇದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು ನೋಡಿರಿ. ಹಾಗಾಗಿ ಇದನ್ನು ಒಂದೆರಡು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ಇವಾಗ ನೋಡಿರಿ, ನಾನು ಒಂದು 2 ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸ್ತಾ ಇದ್ದೀನಿ. ನಾನು ಖಾರದ ಪುಡಿ, ಚಿಕನ್ ಮಸಾಲ ಹಾಕಿನಲ್ರಿ, ಅದಕ್ಕಾಗಿ ಬೇಯಿಸ್ಕೊತಾ ಇದ್ದೇನೆ. ಇವಾಗ ನೋಡಿರಿ, ನಮ್ಮದು 2 ನಿಮಿಷ ಆಗಿದೆ, ನಾನು ತೆಗೆದಿದ್ದೀನಿ ರೀ. ಇವಾಗ ನೋಡಿರಿ, ನಾವು ಚಿಕನ್ ಮಸಾಲಾದ ಹಾಕಿದೆ ನೋಡಿರಿ, ಚೆನ್ನಾಗಿ ಒಳ್ಳೆ ಒಂದು ಪರಿಮಳ ಬರ್ತಾ ಇದೆ ರೀ. ಇವಾಗ ನಮ್ಮದು ಇದೆಲ್ಲ ಸ್ವಲ್ಪ ಬೆಂದಂಗೆ ಆಗಿದೆ ನೋಡಿರಿ. ಇವಾಗ ಇದಕ್ಕೇ ನೋಡಿರಿ, ಒಂದು ಅರ್ಧ ಲಿಂಬೆ ಹೋಳನ್ನು ಹಾಕ್ತಾಯಿದ್ದೀನಿ ರೀ. ಯಾರು ಹಾಕೋರಿದ್ರೆ ನೀವು ಟೊಮೆಟೊವನ್ನು ಹಾಕ್ಕೋಬೋದು. ನಾನು ಲಿಂಬೆ ರಸ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತಂತ ಹೇಳಿ ಲಿಂಬೆ ರಸವನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ನೋಡಿರಿ, ನಾವು ಲಿಂಬೆ ರಸ ಹಾಕಿದ್ಮೇಲೆ ಇದನ್ನು ಸ್ವಲ್ಪನೇ ನಾವು ಚೆನ್ನಾಗಿ ಮಿಕ್ಸು ಮಾಡ್ಕೊಂಡಿದ್ದೇವೆ ರೀ. ಇವಾಗ ನಾನು ಮೊಟ್ಟೆಯನ್ನು ಒಡೆದು ಹಾಕ್ತಾಯಿದ್ದೀನಿ ರೀ. ನಾವು ಇಟ್ಕೊಂಡಿದ್ದೆ ನೋಡಿರಿ, ಮೊಟ್ಟೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಸ್ಲೋ ಫ್ಲೇಮ್ನಲ್ಲೇ ಇರಬೇಕು ರೀ. 3 ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ. ಇವಾಗ ನೋಡ್ಬೋದು ರೀ, ನಾನು 3 ಮೊಟ್ಟೆಯನ್ನು ಹಾಕ್ಕೊಂಡಿದ್ದೇನೆ. ಇದರೊಳಗೇ ಸ್ವಲ್ಪನೇ ನಮಗೆ ಇದನ್ನು ಇದ್ರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಸ್ವಲ್ಪ ಈ ಟೈಮ್ನಲ್ಲಿ ನೀರು ಕಡಿಮೆ ಆಗಿತ್ತಂದರೆ ನೀರು ಹಾಕ್ಕೋಬೋದು ರೀ. ನಾನು ಇದನ್ನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ ರೀ. ಮೊಟ್ಟೆ ಹಾಕಿದ್ಮೇಲೆ ಒಂದೊಂದು ಸರ್ತಿ ನಿಮಗೆ ತಳ ಅದು ಹಿಡಿತಿತ್ತು ಅಂತಂದರೆ ಸ್ವಲ್ಪನೇ ಇದು ಮೊಟ್ಟೆ ಫಸ್ಟಿಗೆ ಹಾಕ್ತೀರಿ ನೋಡ್ರಿ, ಅವಾಗೆ ಸೈಡಲ್ಲಿ ನೀವು ನೀರು ಸ್ವಲ್ಪನೇ ಹಾಕಂದ್ರೆ ಬರ್ತದೆ. ಬೇಡ ಅಂತಂದರೆ ಹಾಗೇನೂ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಮಾಡ್ಬೋದು. ನೋಡ್ಬೋದು, ನಮ್ಮದು ಮೊಟ್ಟೆ ತುಂಬ ಈಸಿಯಾಗಿ ಇದನ್ನು ಬೆಂದಿದೆ ನೋಡ್ಬೋದು ರೀ. ಈ ಥರ ಒಂದು ಸರ್ತಿ ಮಾಡಿ ನೋಡಿರಿ, ತುಂಬ ಟೇಸ್ಟ್ ಆಗಿರುತ್ತೆ ಮತ್ತು ತಿನ್ನೋದಕ್ಕೂ ತುಂಬ ರುಚಿ ಇರುತ್ತೆ ರೀ. ಇದು ನಾನು ಈಗ 3ನೇ ಸರ್ತಿ ನಮ್ಮ ಮನೆಯಲ್ಲಿ ಮಾಡ್ತಾ ಇರೋದು, ಅದಕ್ಕೇ ಈ ಒಂದು ರೆಸಿಪಿಯನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿರಿ, ನಾವು ಮೊಟ್ಟೆ ಹಾಕಿದ್ಮೇಲೆ ಒಂದೆರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳೋಣ. ಇವಾಗ ನೋಡೋಣ್ರಿ, ನಮ್ಮದು 2 ನಿಮಿಷಗಳ ಕಾಲ ಆಗಿದೆ. ಇವಾಗ ನಮ್ಮದು ಮೊಟ್ಟೆಯನ್ನು ಚೆನ್ನಾಗಿ ನೋಡ್ಬೋದು. ಇದನ್ನು ನಮಗೆ ಮೊಟ್ಟೆ ನೋಡ್ಬೋದು ರೀ, ನಮ್ಮದು ತಳ ಏನು ಹಿಡಿದಿಲ್ಲ, ಸ್ವಲ್ಪನೇ ಕಲರು ಚೇಂಜ್ ಆಗಿದೆ ಬಾಣಲಿದು ನೋಡ್ಬೋದು. ಆದರೆ ತುಂಬ ಅಂದರೆ ನಾವು ಪಲ್ಯ ಮಾಡಿದ್ದೇನು ಅಂದರೆ ಮೊಟ್ಟೆ ಪಲ್ಯ ಮಾಡಿದ್ದು ನೋಡಿರಿ, ಇದು ಚೆನ್ನಾಗೆ ನಮಗೆ ಒಳ್ಳೆ ಒಂದು ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ ರೀ. ಮೇಲೆ ಹಾಕಪ್ಲೆ ಇದ್ದರೆ ಕೊತ್ತಂಬರಿ ಸೊಪ್ಪು ಹಾಕಿ, ನನ್ನ ಕಡೆಗಿಲ್ಲ ಅಂಥೇಳಿ ಸ್ಕಿಪ್ಪು ಮಾಡಿದ್ದೀನಿ ರೀ. ಬೇಕಿದ್ದರೆ ಕಾಳು ಮೆಣಸಿನ ಪುಡಿನೂ ಸಹ ಇದ್ರ ಮೇಲೆ ನೀವು ಹಾಕ್ಬೋದು. ಇವಾಗ ನಮ್ಮದು ರೆಡಿ ಆಗಿದೆ. ನಾನು ಸ್ಟೌವನ್ನು ಆಫ್ ಮಾಡ್ತಾಯಿದ್ದೀನಿ ರೀ. ನೋಡಿರಿ, ನಾನು ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇರುತ್ತಂಥೇಳಿ ನಾನು ರೊಟ್ಟಿ ಜೊತೆಗೆ ಶೇರ್ ಮಾಡಿದ್ದೀನಿ ರೀ. ನೀವು ಮನೆಯಲ್ಲೇ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.